ರೈತರ ಸ್ನೇಹಿತರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನೀವು ನೋಡ್ತಾ ಇರೋದು erodemanikandan YouTube channel. ಈ ಚಾನಲ್ ಅಲ್ಲಿ ಪ್ರತಿ ವಾರ ನಾವು ಸಂತೆಯಲ್ಲಿ ಎಷ್ಟು ಹಸು ಯಾರ್ಯಾರಿಗೆ ತಗೊಂಡು ಕೊಟ್ಟಿರೋ ವಿಡಿಯೋಗಳು ನೋಡ್ತಾ ಇದ್ದೀರಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡಿದ್ರೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಾನಿವಾಗ ಕನ್ನಡ ಕಲಿತಾ ಇದ್ದೀನಿ, ಏನು ಬೇಜಾರು ಮಾಡ್ಕೊಳ್ಬೇಡ. ನಮ್ಮ ಕನ್ನಡ ಸರಿ ಇಲ್ಲ, ನಾನು ಸ್ವಲ್ಪ ಅಡ್ವೈಸ್ ಮಾಡಿ ಸರಿ ಮಾಡ್ಕೊಳ್ತೀನಿ. ಬನ್ನಿ, ಈ ವಾರ ನಾವು ತಗೊಂಡಿರೋ ಹಸುಗಳೆಲ್ಲ ನೋಡೋಣ. ನಾವು ತಗೊಂಡಿರೋ ಹಸುಗಳು ನೋಡಕ್ಕೆ ಮುಂದೆ ಈ ಸಂತೆ ಸ್ವಲ್ಪ ನಿಮ್ಗೆ ಬ್ರೀಫ್ ಮಾಡಿಬಿಡ್ತೀನಿ. ಈ ಸಂತೆ ಪ್ರತಿ ಗುರುವಾರ ಬೆಳಗ್ಗೆ ಮೂರು ಗಂಟೆಗೆ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ಹೆಚ್ಚು ಕಡಿಮೆ ಒಂದು ಎರಡೂವರೆ ಸಾವಿರ ಒಂದು ಮೂರು ಸಾವಿರ ಹಸುಗಳು ಬರ್ತಾ ಇದೆ. ಇಲ್ಲಿ ಬರೋ ಹಸುಗಳು ಬಂದ್ಬಿಟ್ಟು H F, Jersey, Jersey cross, H F cross ಈ ಥರ ಎಲ್ಲ ಮಿಕ್ಸ್ ಆಗಿ ಬರ್ತಾ ಇದೆ. ಇಲ್ಲಿ ಇಪ್ಪತ್ತು ಸಾವಿರ ಅಂದ್ರೆ ಎರಡೂವರೆ ಲಕ್ಷ ತನಕ ಹಸುಗಳು ಸಿಗ್ತಾ ಇದೆ. ಸಂತೆ ಡೀಟೇಲ್ ಹೇಳ್ಸ್ಬಿಟ್ಟೆ, ಬಟ್ ಯಾರಲ್ಲಿ ಹಸು ತಗೊಂಡ್ ಕೊಡ್ತಾನೆ ಹೇಳ್ಬೇಕಲ್ಲ.
எல்லா இடத்துலயும் அவரும் பேசியிருக்காங்க. இருந்தா இருந்தா
ಇವರೇ erodemanikandan. ಇವರು ಈ ಸಂತೆಯಲ್ಲಿ ನಂಬರ್ ಒನ್ ಮಾರಾಟ ಮಾಡ್ತಾರೋ.
மாடு மேல மாடு சேர்ந்து பட்டி மேல பெரிய.
ಇವರು ಹೆಚ್ಚು ಕಡಿಮೆ ಇಟ್ಕೊಂಡಿದ್ದ ಲಾಸ್ಟ್ ಟೂ ಇಯರ್ಸ್ ಅಲ್ಲಿ ಒಂದು ಲಕ್ಷ ಹಸುಗಳು ತಗೊಂಡು ಸೇಲ್ ಮಾಡಿದ್ದಾರೆ. ಇವರು ತಗೊಳ್ಳೋದು ನೈಂಟಿ ನೈನ್ ಪರ್ಸೆಂಟೇಜ್ ಫೇಲಿಯರ್ ಆಗಲ್ಲ. ಇವರು ಹೇಳ್ರ ಹಾಲು ಖಂಡಿತಾಗಿ ಹಸು ಕೊಡುತ್ತೆ. ಸಂತೆ ಸ್ವಲ್ಪ ಬಿಸ್ನೆಸ್ ಕಡಿಮೆ ಇದೆ, ಪ್ರೈಸು ತುಂಬಾ ತುಂಬಾ ಕಮ್ಮಿ ಇದೆ. ಒಂದು ಲಕ್ಷ ಸೇಲ್ ಮಾಡಿದ ಹಸು ಎಲ್ಲ ಬಂದ್ಬಿಟ್ಟು ಇವಾಗ ಐವತ್ತು ಸಾವಿರ ಅರವತ್ತು ಸಾವಿರಕ್ಕೆ ಸೇಲ್ ಆಗ್ತಾ ಇದೆ. ಒಂದು ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರಕ್ಕೆ ಹದಿನೈದು ಲೀಟರ್ ಕೊಟ್ಟರೆ ಹಾಲು ಕೊಡೋ ಹಸು ಸಿಗ್ತಾ ಇದೆ. ಬನ್ನಿ, ನಾವು ತಗೊಂಡ್ರೆ ಹಸುಗೆಲ್ಲ ನೋಡಲ್ಲ. erodemanikandan ಅವ್ರು ಬಂದ್ಬಿಟ್ಟು ಗೌರ್ಮೆಂಟ್ ಅಲ್ಲಿ ರಿಜಿಸ್ಟರ್ ಆಗಿರೋ ವೆಂಡರ್. ಇವರ ಹತ್ರ ಬಂದ್ಬಿಟ್ಟು ಗೌರ್ಮೆಂಟ್ ಸ್ಕೀಮ್ ನಿಮ್ಗೆ ಏನಿದೆಯೋ ಅದೆಲ್ಲ ಇವರು ಸರಿಯಾಗಿ ಮಾಡ್ಕೊಡ್ತಾರೆ. ಇವಾಗ ಕರ್ನಾಟಕದಲ್ಲಿ ಗೌರ್ಮೆಂಟ್ ಅಲ್ಲಿ ತುಂಬಾ ಲೋನ್ ಸ್ಕೀಮ್ ಹೋಗ್ತಾ ಇದೆ. ಬೇಜಾನ್ ಅವರು ಕರ್ನಾಟಕದಿಂದ ಬರ್ತಾ ಇದ್ದಾರೆ. ಮಣಿಗಂಡನ್ ಬಂದ್ಬಿಟ್ಟು ಆಥರೈಸ್ಡ್ ಸೆಲ್ಲರ್. ನೀವು ಲೋನ್ ಬೇಕು ಬ್ಯಾಂಕಲ್ಲಿ ನಿಮ್ಗೆ ಚೆಕ್ ಬರುತ್ತೆ ಎಲ್ಲ ಬರ್ತದೆ. erodemanikandan coordinate ಮಾಡಿನ ಇವರು ಕೊಟೇಶನ್ ಕೊಡ್ತಾರೆ. ಆ ಕೊಟೇಶನ್ ಮೇಲೆ ನೀವು ಬ್ಯಾಂಕ್ಲಿ ಪ್ರಾಸೆಸ್ ಮಾಡಿ ತಗೊಂಡ್ ಬಂದ ಇವರು ಹಸು ತಗೊಂಡ್ ಕೊಡ್ತಾ ಇದ್ದಾರೆ. ಬನ್ನಿ, ನಾನು ತುಂಬಾ ಮಾತಾಡ್ತೇನೆ, ಫಸ್ಟ್ ವಿಡಿಯೋ ನೋಡಲ್ಲ, ಹಸುಗಳು ತೋರಿಸ್ತೇನೆ ಬನ್ನಿ. ಫಸ್ಟ್ ಲೋ ಬಜೆಟಲ್ಲಿ ತೊಗೊಂಡ್ರೆ ಹಸುಗಳು ನೋಡ್ಬಿಟ್ಟು ಆಮೇಲೆ ದೊಡ್ಡ ಬಜೆಟ್ಗೆ ಹೋಗಲ್ಲ. ಇದು ಬಂದ್ಬಿಟ್ಟು ಐವತ್ತೈದು ಸಾವಿರ ತಗೊಂಡಿರೋದು. ಒಂದಿನಕ್ಕೆ ಹೆಚ್ಚು ಕಡಿಮೆ ಹದಿನೆಂಟು ಲೀಟರ್ ಹಾಲು ಕೊಡ್ತಾ ಇದೆ. ನಾಲ್ಕೇ ಹಲ್ಲು, ಫಸ್ಟ್ ಕರು ಆಗಿದೆ. ಕರು ಹಾಕಕ್ಕೆ ಇನ್ನೂ ಹತ್ತು ಹದಿನೈದು ದಿನ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಏಜ್ ತುಂಬ ತುಂಬ ಕಡಿಮೆ ಇದೆ. ಮ ಕೆಚ್ಚಲು ನೋಡಿ, ಅದ್ರಲ್ಲಿ ತೊಟ್ಟು ನೋಡಿ, ಎಲ್ಲ ಕೆಚ್ಚಲು ತೊಟ್ಟು ಎಲ್ಲ ನಾವು ಚೆಕ್ ಮಾಡಿಬಿಟ್ಟು ಕರೆಕ್ಟಾಗಿರೋ ಹಸುನೇ ತಗೊಂಡು ಕೊಟ್ಟಿರೋದು. ಇವರು ತಗೊಂಡಿರೋ ಬಂದ್ಬಿಟ್ಟು ತಮಿಳ್ನಾಡಲ್ಲಿ ತಗೊಂಡಿದ್ದಾರೆ. ಇಲ್ಲಿಂದ ನಮ್ದು ನಲ್ವತ್ತೈದು ಐವತ್ತು ಕಿಲೋಮೀಟರ್ ದೂರ ಇದೆ. ಅವ್ರಿಗೆ ನಾವೇ ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ಬೇಕು. ಕೆಚ್ಚಲು ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ. ಖಂಡಿತಾಗಿ ಏಯ್ಟೀನ್ ಲೀಟರ್ ಕೊಡುತ್ತೆ. ಎಲ್ಲ ಒಳ್ಳೆ ಫೀಡ್ ಕೊಡಬೇಕು, ಕೊಟ್ಟು ಮೇಂಟೈನ್ ಮಾಡೋ ಬರುತ್ತೆ. ಕಡಿಮೆ ಬಜೆಟಲ್ಲಿ ಈ ಥರ ಹಸು ನಾವು ಇವತ್ತು ತಗೊಂಡಿದ್ದು. ನೆಕ್ಸ್ಟ್ ಬರೋ ಹಸುನು ನೋಡಿನ ತುಂಬ ತುಂಬ ಕಮ್ಮಿ ಪ್ರೈಸ್. ಇದು ಬಂದ್ಬಿಟ್ಟು ನಮ್ಮ ಹತ್ರ ಕಸ್ಟಮರ್ ಐದನೇ ಸರಿ ಬಂದಿದ್ದಾರೆ. ಇವರು ಬಂದ್ಬಿಟ್ಟು ತುಂಬ ಕಸ್ಟಮರ್ ಬಂದ್ಬಿಟ್ಟು ಫಸ್ಟ್ ನಮ್ಮ ಹತ್ರ ಒಂದು ಹಸು ತೊಗೊಂಡಿದ್ದಾರೆ. ಅವ್ರಿಗೆ ಸೆಟ್ ಆಗಿದ ಮೇಲೆ ಇವಾಗ ಐದನೇ ಹಸು ತೊಗೊಂಡಿದ್ದಾರೆ. ಈ ಹಸು ಬಂದ್ಬಿಟ್ಟು ನಲ್ವತ್ತೆಂಟು ಸಾವಿರ ಹೇಳಿರೋದು ಹೇಳಿರೋದು ಸೆವೆಂಟಿ ಫೈವ್ ತೌಸಂಡ್ ಹೇಳಿದ್ದಾರೆ. ನಾವೆಲ್ಲ ಮಾತಾಡ್ಬಿಟ್ಟು ನಲ್ವತ್ತೆಂಟು ಸಾವಿರ ತೊಗೊಂಡಿರೋದು. ಇದು ನಾಲ್ಕು ಹಲ್ಲು, ಎರಡನೇ ಸುಲ್ಲು, ಕರು ಹಾಕಿ ನಿನ್ನೆ ಬೆಳಗ್ಗೆ ಕರು ಹಾಕಿದೆ. ಇನ್ನೂ ಹಾಲು ಕರೆದಿಲ್ಲ. ನೋಡಿ ಕೆಚ್ಚಲು ಹೆಂಗಿದ್ದೀನಿ. ಈ ಥರ ಹಸುಗಳು ನಿಮ್ಗೆ ಬೇಕನ್ನ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಟೋಟಲ್ ಆಗಿ ಈ ವಾರ ನಾವು ತಗೊಂಡಿದ್ದು ಇಪ್ಪತ್ತ್ಮೂರು ಹಸುಗಳೇ. ಅದರಲ್ಲಿ ಎರಡು ನೋಡಿದರೆ ನೆಕ್ಸ್ಟ್ ನೋಡಿ, ಈ ಹಸುನು ಬಂದ್ಬಿಟ್ಟು ತುಂಬ ಲೋ ಬಜೆಟ್ಲಿ ಸಿಕ್ಕಿದೆ. ಇದು ಬಂದ್ಬಿಟ್ಟು ಆರು ಹಲ್ಲು, ಎರಡು ಟೈಮ್ ಕರು ಆಗಿದೆ. ಇದು ಬಂದ್ಬಿಟ್ಟು ಐವತ್ತೆಂಟು ಸಾವಿರ ತೊಗೊಂಡಿರೋದು. ಹೇಳಿರೋದು ಬಂದ್ಬಿಟ್ಟು ಸೆವೆಂಟಿ ಟೂ ತೌಸಂಡ್. ನಾವು ಐವತ್ತು ಸಾವಿರ ಸ್ಟಾರ್ಟ್ ಮಾಡಿಬಿಟ್ಟು ಈ ಪ್ರೈಸ್ ಕಡಿಮೆ ಆಗಿದೆ. ನಾವು ಸೆಲೆಕ್ಟ್ ಮಾಡೋದೆಲ್ಲ ಒಳ್ಳೆ ಒಳ್ಳೆ ಹಸುಗಳೇ ಸೆಲೆಕ್ಟ್ ಆಗುತ್ತೆ. ನಾವು ಸೆಲೆಕ್ಟ್ ಮಾಡಲು ಫಸ್ಟ್ ಕೆಚ್ಚಲು ನೋಡ್ತೀನಿ, ಆಮೇಲೆ ಬಂದ್ಬಿಟ್ಟು ತೊಟ್ಟೆ ಎಷ್ಟಿದೆ, ಒಂದೊಂದು ತೊಟ್ಲಿಗೆ ಎಷ್ಟು ಗ್ಯಾಪ್ ಇದೆ ಎಲ್ಲ ನೋಡ್ಕೊಂಡೇ ತೊಗೊಳ್ಳೋದು. ಇದು ಬೆಳಗ್ಗೆ ಕರು ಆಗಿದೆ. ಒಳ್ಳೆ ಒಳ್ಳೆ ಹಸು. ಇದು ಬಂದ್ಬಿಟ್ಟು ಹೀಟಿಗೆ ಚೆನ್ನಾಗಿ ಸೆಟ್ ಆಗ್ತಾ ಇದೆ. ಕಡಿಮೆ ಫೀಡ್ ಕೊಟ್ಟಾಲು ಒಳ್ಳೆ ಹಾಲು ಕೊಡ್ತಿದೆ. ಇವತ್ತು ಬೆಳಗ್ಗೆ ಕರು ಆಗಿದೆ. ಕರು ನೋಡಿ ಹೆಂಗಿದೆ. ಈ ಥರ ಹಸು ನಿಮ್ಗೆ ಬೇಕನ್ನ ನಮ್ಮ erodemanikandan channel contact ಮಾಡಿ. ಒಳ್ಳೆ ಒಳ್ಳೆ ಹಸು ನಿಮ್ಗೆ ಸಿಗ್ತಾ ಇದೆ. ನಾಳೆ ಬೆಳಗ್ಗೆ ಇನ್ನೊಂದು ವಿಡಿಯೋನ ಮೀಟ್ ಮಾಡ್ತೀನಿ. ವಿಡಿಯೋ ನೋಡಿದಿರಾ? ಚೆನ್ನಾಗಿತ್ತಾ? ನಿಮ್ಗೆ ಇಷ್ಟ ಆಗಿದೆಯಾ? ಇನ್ನೊಂದು ವಿಡಿಯೋಲೇ ನಾಳೆ ಮೀಟ್ ಮಾಡಲ್ಲ. ಧನ್ಯವಾದಗಳು.